ನೀವ್ ಯಾರ್ರಿ? ಇನ್ನೇನ್ಸರಿ?
ಗಜರಾಜನ್ ಶತ್ರು.
ಹೌದಾ? ನೀನು ಇವನಿಗೆ ಶತ್ರು ಅಂದ್ಮೇಲೆ ನನಗೆ ಮಿತ್ರ. ಮಿತ್ರ ಮಿತ್ರ.
ಟೇಲ್ಸಣ ಏನೋ ತಗೊಳ್ಳೋದು? ಏನ ಮಗ?
ಸೋತ್ವಲ್ಲ ಟಾಸು.
ಏನೋ ಬೇಕು ನಿಂಗೆ?
ನೀವೇ ಬ್ಯಾಟಿಂಗ್ ಆಡಿ ಅಣ್ಣ, ನಾವು ಫೀಲ್ಡಿಂಗ್ ಮಾಡ್ತೀವಿ.
ಸೂಪರ್ ಕಣ.
ಏನ್ ಸರ್ ನಿಮ್ ಕ್ರಿಕೆಟ್ ಸರ್, ನಿಮ್ ಆಶೀರ್ವಾದ ನಂಗೆ ಬೇಕು ಸರ್. ಸರ್ ನೋಡಿ ಸರ್, ಸರ್ ಆಟೋಗ್ರಾಫ್ ಬುಕ್ಕೆಲ್ಲೋ ಪೆನ್ನೆಲ್ಲೋ sir. Thank you sir. Sir thank you sir. Sir ನೀವು ಏನ್ ಸರ್, ಸರ್ ಲಕ್ಕಿ ಸರ್, ಬರ್ತೀನಿ ಸರ್. Thank you sir.
Jagadeeshwara, Nanjundeshwara, ನನ್ನನ್ನು ಕಾಪಾಡು ತಂದೆ, ನನ್ನನ್ನು ಕಾಪಾಡು.
ನಮ್ಮ ವಂಶ ಇರೋವರೆಗೂ ನಾವು ನಿಮ್ಮನ್ನ ದೇವ್ರ ತರ ಪೂಜಿಸ್ತೀವಿ, ದೇವ್ರ ತರ ಪೂಜಿಸ್ತೀವಿ. ನೀವು ನಮ್ಮ ದೇವ್ರು, ನನ್ ತಡಿಬೇಡಿ, ನೀವು ನಮ್ಮ ಭಾಗದ ದೇವ್ರು.
Fantastic, super. ಏಯ್ ಹೋಗಿ ಇವ್ರ ಜೊತೆ ಟಚ್ ಅಪ್ ತರ ಕೆಲಸ ಮಾಡು, ಟ್ಯಾಲೆಂಟ್ ಇಂಪ್ರೂವ್ ಮಾಡ್ಕೋ.
ನಿನ್ ಪ್ರಳಯ ಶುರು ಆಯ್ತು, ಬಾ ಹೋಗೋಣ.
ಏ ಸ್ವಲ್ಪ ತಡೀರ ತಡೀರ, ಬಹಳ ವರ್ಷದ ಮೇಲೆ ನಮ್ ಸಾಹಸ ಗುರು ನೀನ್ ಶುರು ಹಚ್ಕೋ.
ಈಗ ಹೋಗ್ತೀನಿ, ನೆಕ್ಸ್ಟ್ ಟೈಮ್ ಮೀಟ್ ಮಾಡ್ತೀನಿ. ಜಸ್ಟ್ ಮಿಸ್. ಎಲ್ಲ ನನ್ನ ಮಕ್ಕಳು ಓಡೋಗ್ಬಿಟ್ರು.
ನಮಸ್ಕಾರ. ಇಷ್ಟತನಕ ನೋಡಿದವ್ರಿಗೆ ಜಿಂಗ ಲಕ ಲಕ ಲಕ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.